ನೀವು ನೋಡ್ತಾ ಇರೋದು ಇಲ್ಲಿ ಮ್ಯಾನಿಕ್ವಿನಲ್ಲಿ ಕಪ್ತಾನ್ ನೈಟೀಸ್, ಕಪ್ತಾನ್ ಕುರ್ತೀಸ್ ಒಂದು ಟೈಮಲ್ಲಿ ಎಷ್ಟು ಡಿಮ್ಯಾಂಡ್ ಇತ್ತೋ, ಇವಾಗ ಬಂದ್ಬಿಟ್ಟು ಕಪ್ತಾನ್ ನೈಟೀಸಲ್ಲಿ ಈ ಪ್ರಿಂಟ್ ಆ್ಯಂಡ್ ಈ ಫ್ಯಾನ್ಸಿ ನೈಟೀಸ್ ತುಂಬ ಡಿಮ್ಯಾಂಡೆಡ್ ಆಗಿದೆ. ಸೊ ರೀಟೇಲರ್ಸ್, ನೈಟೀಸ್ ರೀಟೇಲರ್ ಆಗಬೇಕು ನನಗೆ ಮೈಸೂರು, ಬ್ಯಾಂಗ್ಳೂರ್, ದಾವಣಗೆರೆ, ಹುಬ್ಳಿ, ಗುಲ್ಬರ್ಗ ಈ ಥರ ನೀವು ಈ ಥರ ಲೊಕೇಶನ್ಸಲ್ಲಿ ಇದ್ದೀರಾ, ನಿಮಗೆ ಒಂದು ನೈಟ್ ವೇರ್ ನೈಟೀಸ್ ರೀಟೇಲ್ ಆಗಬೇಕು, ರೀಸೇಲಿಂಗ್ ಸ್ಟೋರ್ ಸೆಟಪ್ ಮಾಡಬೇಕು ಅನ್ನೋರ್ಗೋಸ್ಕರ ಇಲ್ಲಿ ಮ್ಯಾನುಫ್ಯಾಕ್ಚರ್ಸ್ ನಿಮಗೋಸ್ಕರ ತಂದಿರೋದು beautiful exclusive cotton nighty, lycra nighty, rayon nighty, night wears ಪ್ರತಿಯೊಂದು ನೀವು ಪರ್ಚೇಸ್ ಮಾಡ್ಕೋಬೋದು 90 ರುಪೀಸ್ನಿಂದ. ನಮ್ಮ ಹತ್ರ ನೈಟೀಸ್ ಇರಲಿ, ನೈಟ್ ವೇರ್ಸ್ ಇರಲಿ, ಇವತ್ತು ನಾನು ನಿಮಗೋಸ್ಕರ ತಂದಿರೋದು. ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್, ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ನಿಂದಾನೇ ಈ ಕಲೆಕ್ಷನ್ಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೈಟೀಸ್ ರೀಟೇಲರ್ಸ್, ಹೊಸ ಕಲೆಕ್ಷನ್ಸ್ ನೈಟೀಸ್ ಬೇಕು ಅನ್ನೋರು ಈ ಕಲೆಕ್ಷನ್ಸ್ನ ಬೇಗ ಪರ್ಚೇಸ್ ಮಾಡಿ. ಸೊ ಕಾಟನ್ ನೈಟೀಸ್ ಅಂದರೆ ಒಂದು 130, 135, 115ರಿಂದ ನೀವು ಪರ್ಚೇಸ್ ಮಾಡ್ಕೋಬೋದು. ಹೈಯೆಸ್ಟ್ ಪ್ರೈಸ್ 450 ಒಳಗಡೆ ನೀವು ಎಕ್ಸ್ಕ್ಲೂಸಿವ್ ವೆರೈಟೀಸ್ ಪರ್ಚೇಸ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಫಸ್ಟ್ ರೇಯಾನ್ ಬೇಸ್ಡ್ ಕಾಟನ್ ಥರನೇ ಇರುತ್ತೆ ಇದು, ಸಾಫ್ಟ್ ಫ್ಯಾಬ್ರಿಕ್. ಈ ಥರ ಜಿಗ್ಜ್ಯಾಗ್ ಬೇಸ್ಡಲ್ಲಿ ಪ್ರಿಂಟ್ ಬಂದ್ಬಿಟ್ಟು ನಿಮಗೆ ಪೈಪಿಂಗ್ ವರ್ಕ್ ಕೊಟ್ಟಿದ್ದಾರೆ. ಈ ಥರ double layer piping with 2 layer buttons ಕೊಟ್ಟಿದ್ದಾರೆ. ಪ್ರಿಂಟ್ ನೋಡಿ, ಕ್ಯಾಶುವಲ್ ಸ್ಟೈಲಿಶ್ ಪ್ರಿಂಟ್. ಇವಾಗ ಟ್ರೆಂಡಿಂಗಲ್ಲಿ ಈ ಥರ ಪ್ರಿಂಟೆಡ್ಸ್ ತುಂಬ ಫ್ಯಾನ್ಸಿ ಆಗಿದೆ. ಲೇಸ್ ಕೊಟ್ಟಿದ್ದಾರೆ ಮಿನಿ ಲೇಸ್ ಆಗಿ. ಸೊ ಯೂನಿಫಾರ್ಮಿಕ್ ಕಲರ್ ಕಾಂಬಿನೇಷನ್ಸ್, ಸ್ಟ್ರೆಚಬಲ್ ಬೇಕು ಅನ್ನೋರಿಗೆ ಗೌನ್ ಪ್ಯಾಟರ್ನಲ್ಲಿನೂ ನೈಟೀಸ್ ಬಂದಿದೆ. ಅಲ್ಲಿ ನೋಡಿ, this is stretchable actually. ಇಲ್ಲಿ ಫುಲ್ ಥಿಕ್ ಫ್ಯಾಬ್ರಿಕಲ್ಲಿ ನಿಮಗೆ ಕೊಟ್ಟಿದ್ದಾರೆ, ಗೋಲ್ಡನ್ ಡೌನ್ ಲೇಯರ್ಸ್ ಕೊಟ್ಟಿದ್ದಾರೆ. ಸೊ ಡಾರ್ಕ್ ಪರ್ಪಲ್ ಫಿನಿಶಿಂಗಲ್ಲಿ ಇನ್ನೂ ನಮ್ಮ ಹತ್ರ ನೈಟೀಸ್ ಇದೆ ರೀ, ತೋರಿಸ್ತೀನಿ. ಸೊ ನೈಟೀಸ್ ಲವರ್ಸ್ ಅಂದರೆ house wives, college girls, youngsters, ಮನೆಯಲ್ಲಿ ಆರಾಮಾಗಿ ನೈಟೀಸ್, ಕಾಲೇಜ್ ಇರಲಿ, ಆಫೀಸ್ ಇರಲಿ, ಔಟಿಂಗ್ ಇರಲಿ, ಎಲ್ಲರಿಗೂ ಬಂದುಬಿಟ್ಟು ಫಸ್ಟು ನೈಟಿ ಆಗಬೇಕು ಇಲ್ವಾ? ಸೊ ಅಷ್ಟು ಕಂಫರ್ಟಬಲ್ ನೈಟೀಸ್. ಸೊ ನೈಟೀಸಲ್ಲಿ ನಾನು ಕಲೆಕ್ಷನ್ಸ್ ತೋರಿಸ್ತೀನಿ. Beautiful nighty, one of the blue colour, ಏನು ಕಲರ್ ನೋಡಿ, ರಂಗೋಲಿ ಪ್ಯಾಟರ್ನ್ ಥರ ಪ್ರಿಂಟ್ ಕೊಟ್ಟಿದ್ದಾರೆ. ಈ ಥರ ಪ್ರಿಂಟಲ್ಲಿ ಬ್ಲೂ, ನೇವಿ ಬ್ಲೂ ಬೇಸ್ಡಲ್ಲಿ ಈ ಥರ fancy collections. So slim fit ಅಂದರೆ ಸ್ಲಿಮ್ ಫಿಟ್ ಕಟ್ ನೈಟೀಸು ಇದೆ, ಪಾಕೆಟ್ ನೈಟೀಸು ಇದೆ ನಮ್ಮ ಹತ್ರ. ಸೊ ಬ್ಯೂಟಿಫುಲ್ ಫ್ಲಾರಲ್ ಬೇಸ್ ಬೇಕು ಅನ್ನೋರಿಗೆ peach colour with orange colour combination, royal look ಇರುತ್ತೆ ಕಾಟನಲ್ಲಿ. ಈ ಥರ ಕಾಟನ್ ಲೇಯರ್ಸಲ್ಲಿ ಬೇಕು ಅನ್ನೋರಿಗೆ ಲೇಯರ್ಸ್ ಕೊಟ್ಟಿದ್ದಾರೆ, ಹೈಲೈಟ್ ಮಾಡಿದ್ದಾರೆ ನೋಡಿ. So double layer, so these layers ಇದು ಹೈಲೈಟ್ ಮಾಡಿರೋದು, ಲುಕ್ ಇರುತ್ತೆ. 1 layer, 2 layer, 3 layer and the mini lace. So ಈ ಪ್ಯಾಟರ್ನ್ಸ್ ಬೇಕು ಅನ್ನೋರು ಪರ್ಚೇಸ್ ಮಾಡ್ಕೋಬೋದು. ಸೊ ಸ್ಯಾಟಿನ್ನಲ್ಲಿ ಹೈಲೈಟ್ ಮಾಡಿರೋ ಥ್ರೆಡ್ ವರ್ಕ್ ಬೇಸ್ಡಲ್ಲಿ orange and dark peach colour, mini mild floral, thin floral. So ಇದು ಹೈಲೈಟ್ ಮಾಡಿರೋದು ಥ್ರೆಡ್ ವರ್ಕಲ್ಲಿ. ಮಿನಿ ಜಿಪ್, ಹೈ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚಿಕ್ಕ ಜಿಪ್ಪು, ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಚಿಕ್ಕ ಜಿಪ್ ಕೊಟ್ಟಿದ್ದಾರೆ. ಈ ಪ್ಯಾಟರ್ನ್ ಬೇಕು ಅನ್ನೋರು ಪರ್ಚೇಸ್ ಮಾಡ್ಕೋಬೋದು. ಸ್ವಲ್ಪ ರಾಯಲ್ ಗ್ರ್ಯಾಂಡ್ ಲುಕ್ ಬೇಕು ಅನ್ನೋರಿಗೆ ಶಾರ್ಪ್ ವಿ ನೆಕ್ಕಲ್ಲಿ ಒಂದು ಬಂದಿದೆ, ತುಂಬ ಚೆನ್ನಾಗಿದೆ ಇದು.
ನಿಮಗೆ ನೈಟೀಸ್ ಯಾವಾಗಲೂ ಪರ್ಚೇಸ್ ಮಾಡೋ ಟೈಮಲ್ಲಿ ಒಂದು ಭಯ ಇರುತ್ತೆ, ಡ್ಯಾಮೇಜಸ್ ಇರುತ್ತಾ, ಕ್ವಾಲಿಟಿ ಹೆಂಗಿರುತ್ತೆ, ಕಲರ್ ಹೋಗುತ್ತೆ ಅಂತ. Because customer satisfaction ತುಂಬ ಮುಖ್ಯ. ಸೊ ಅದಕ್ಕೆ ನೀವು ಪರ್ಚೇಸ್ ಮಾಡೋ ಟೈಮಲ್ಲಿ ವಿಷಯ ಎಲ್ಲ ನೋಡಬೇಕು. Bold floral casual and stylish combination ನೋಡಿ, ಸಖತ್ತಾಗಿದೆ. Grey with blue, grey with navy blue, grey with black. These are all common colours, demanding colours ಇದೆ. ಸೊ ಇಲ್ಲಿ ನೋಡಿ ಎಷ್ಟು ಎಂಬ್ರಾಯ್ಡಿಂಗ್ ವರ್ಕಲ್ಲಿ ನೆಕ್ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಏನಕ್ಕೆ ಇಷ್ಟು ವೆರೈಟೀಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ? ಏನಕ್ಕೆ ಟೈಮ್ ಪಾಸ್ಗ? ಆಲ್ವೇಸ್ ಅಪ್ಡೇಟ್ ಮಾಡಿ ನಿಮ್ಮ ಬಿಸ್ನೆಸ್ಸಲ್ಲಿ. ನ್ಯೂ ಕಲೆಕ್ಷನ್ಸ್, ನ್ಯೂ ಟೇಸ್ಟ್ ಬೇಕು ಕಸ್ಟಮರ್ಸ್ಗೆ. ಇವಾಗ ಎಷ್ಟು ವೆರೈಟೀಸ್ ಇದ್ರೂ ಸಾಕಾಗಲ್ಲ. ಎವ್ರಿ 3 ಮಂತ್ಸ್ ನೈಟೀಸಲ್ಲಿ ಕಸ್ಟಮರ್ಸ್ ಮನೆಯಲ್ಲಿರೋರು ಅಪ್ಡೇಟ್ ಮಾಡ್ತಾನೇ ಇರಬೇಕು ಅಂತ ನೋಡ್ತಾ ಇರ್ತಾರೆ. ಬೇಬಿ ಪಿಂಕ್ ಕಲರ್ಸ್ ನೈಟೀಸ್, ಕೆಲವ್ರಿಗೆ ಲೈಟ್ ಕಲರ್ಸ್, ಕೆಲವ್ರಿಗೆ ಡಾರ್ಕ್ ಕಲರ್ಸ್, ಎಲ್ಲ ವೆರೈಟೀಸ್ ಇದೆ. ಇಲ್ಲಿ ನೋಡಿ, ಈ ಪ್ಯಾಟರ್ನ್ ಆಫ್ ನೈಟೀಸು ನೀವು ಪರ್ಚೇಸ್ ಮಾಡ್ಕೋಬೋದು. ಬಟ್ಟೆ ತುಂಬ ಚೆನ್ನಾಗಿದೆ, ನೋ ಡೌಟ್. ಇಲ್ಲಿ ನೋಡಿ, ಕಲರ್ ಕಾಂಬಿನೇಷನ್ ರಾಣಿ ಕಲರಲ್ಲಿ ಹೈಲೈಟ್ ಮಾಡಿದ್ದಾರೆ, mini floral print. So zigzag ಬೇಸ್ಡಲ್ಲಿ settle ಕಲರಲ್ಲಿ ಚೆಕ್ಸ್ ಪ್ಯಾಟರ್ನ್, ಜಾಮೆಟ್ರಿಕಲ್ ಕ್ಯಾಶುವಲ್ ಪ್ರಿಂಟಲ್ಲಿ ಒಂದು ಫ್ಲಾರಲ್ ಬೇಕು ಅನ್ನೋರಿಗೆ ಈ ಪ್ಯಾಟರ್ನ್. ಒಂದು ದಿನ ಸಾಕಾಗಲ್ಲ ರೀ, ಅಷ್ಟು ವೆರೈಟೀಸ್ ನೈಟೀಸ್ ಇದೆ. ಇಲ್ಲಿ ನೋಡಿ, ಟೈಮ್ ಇಲ್ಲ, ವಿಡಿಯೋ ಲಾಂಗ್ ಆಗುತ್ತೆ. ಇನ್ನೂ ನೈಟೀಸ್ ಬೇಕು ಅನ್ನೋರ್ಗೆ ನಮ್ಮ ಹತ್ರ ನೈಟೀಸ್ ಇರ್ಲಿ, ನೈಟ್ ವೇಸ್ ಇರ್ಲಿ, ತುಂಬಾ ವೆರೈಟೀಸ್ ಇದೆ. ಸೊ ಜಿಪ್ಪ ಪ್ಯಾಕೇಜ್ ಅಲ್ಲಿ ನಮ್ಮ ಹತ್ರ ಕಲರ್ ಸೈಜಸ್ ಚಾರ್ಟ್ಸ್ ಬರುತ್ತೆ. ಸೊ ಫ್ಯಾನ್ಸಿ ನೈಟೀಸ್, ಕಪ್ತಾನ್ ನೈಟೀಸ್ ಇರಲಿ, ನೋಡಿ ಎಷ್ಟೆಷ್ಟು ವೆರೈಟೀಸ್ ಇದೆ. ಸೊ ಹ್ಯಾಂಕರ್ಸ್ ಅಲ್ಲಿನೂ ಈ ಥರ ನಿಮಗೆ ವಿತ್ ಹ್ಯಾಂಕರಲ್ಲಿ ಈ ಥರ ಬ್ಯೂಟಿಫುಲ್ ಸ್ಟೈಲಿಶ್ ಕಲೆಕ್ಷನ್ಸು ಈ ಥರ ಬಂದ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಳ್ತಾರೆ. ಎಷ್ಟೋ ಜನ ಬರ್ತಾರೆ, ನೀವು ಟೈಮ್ ತಗೊಂಡು ಬರ್ಬೋದು. ಟೈಮ್ ಇಲ್ಲ ಅಂದರೆ ವಿಡಿಯೋ ಕಾಲಿಂಗ್ ಲೈವ್ ಪರ್ಚೇಸ್ ಮಾಡ್ಕೋಬೋದು. 9:30 to 8:30. Shop location point Surat city textile, Millennium Textile building 1, Kamela Darwaja signal point, first floor ನೀವು ಬರ್ಬೋದು. ಡೈರೆಕ್ಟಾಗಿ ಕಾಲ್ ಮಾಡಿ, ಪಿಕಪ್ ಡ್ರಾಪ್ ಫೆಸಿಲಿಟೀಸ್ ಇದೆ. ಬರೋಕ್ಕಾಗಲಿಲ್ಲ ಅನ್ನೋರು ಏರ್ಪೋರ್ಟ್ನಿಂದ ಬಂದರೆ 2 ಅವರ್ಸ್ 3 ಅವರ್ಸಲ್ಲಿ ರೀಚ್ ಆಗ್ಬೋದು. But advance booking tickets ನೀವು ಮಾಡ್ಕೋಬೇಕು. ಬರೋಕ್ಕಾಗಲಿಲ್ಲ ಅವ್ರಿಗೆ ಆನ್ಲೈನ್ ಆಪ್ಷನ್ ಇದೆ, ವಿಡಿಯೋ ಕಾಲಿಂಗ್ ಪರ್ಚೇಸ್ ಇದೆ, COD ಇದೆ. ಬಲ್ಕ್ ಆಗಿ ಆರ್ಡರ್ ಪರ್ಚೇಸ್ ಮಾಡಿ. ವ್ಯಾಪಾರದಲ್ಲಿ ನನಗೆ ಓನ್ಲಿ ನೈಟೀಸ್ ನೈಟ್ ವೇರ್ ಇಟ್ಕೊಂಡು ಒಂದು ವ್ಯಾಪಾರ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಹೌಸ್ ವೈಫ್ಸ್ ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ. ಆಲ್ರೆಡಿ ನಾನು ಎಂಪ್ಲಾಯ್ ಆಗಿದ್ದೀನಿ, ನೀವು ಆನ್ಲೈನಲ್ಲಿನೂ ನೀವು ಬಿಸ್ನೆಸ್ನ ಸ್ಟಾರ್ಟಪ್ ಮಾಡ್ಬೋದು. ಸೊ ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ, ಕಮೆಂಟ್ಸಲ್ಲಿ ಶೇರ್ ಮಾಡಿ ಎಲ್ಲಿಂದ ವೀಡಿಯೋ ನೋಡ್ತಾ ಇದ್ದೀರಾ ಆ್ಯಂಡ್ ಯಾವ ಕಲೆಕ್ಷನ್ಸ್ ಬೇಕೋ ಅದನ್ನು ಹೇಳಿ. ರೆಗ್ಯುಲರ್ ಆಗಿ ವಿಡಿಯೋ ನೋಡೋರು ನನ್ನ ಲಿಂಕ್ ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಇನ್ವೆಸ್ಟ್ಮೆಂಟ್ ಮಾಡಬೇಕು ಬಟ್ ಐಡಿಯಾ ಇಲ್ಲ ಅನ್ನೋರ್ಗೋಸ್ಕರ kesaria textile ತಂದಿದ್ದಾರೆ, ಗೇಟ್ವೇ ಬಿಸ್ನೆಸ್ ಮಾಡೆಲ್ ಸಪೋರ್ಟ್ ತಂದಿದ್ದಾರೆ. ಸೊ ಈ ಕಲೆಕ್ಷನ್ಸ್, ಈ ಬಿಸ್ನೆಸ್ ಸಪೋರ್ಟ್ ಮಾಡೆಲ್ ಬಗ್ಗೆ ಇನ್ಫಾರ್ಮೇಷನ್ ತಗೋಬೇಕು ಅನ್ನೋರು website, social media page follow ಮಾಡಿಕೊಂಡು ಲಿಂಕಲ್ಲಿ ಕಾಲ್ ಮಾಡಿ, ಸ್ಕ್ರೀನಲ್ಲಿರೋ ನಂಬರಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. Keep supporting, bye.